ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಸೆಲ್ಫ್ ಲವ್. ಇದು ನನ್ನ ಮೋಸ್ಟ್ ಫೇವ್ರೆಟ್ ಟಾಪಿಕ್. ನನಗೆ ದಿನ ಇಡೀ ಕೂತ್ಕೊಂಡು ಮಾತಾಡಿ ಅಂತ ಹೇಳಿದ್ರೆ ಈ ಟಾಪಿಕ್ ಬಗ್ಗೆ ಮಾತಾಡ್ತಾನೆ ಹೋಗ್ತೀನಿ. ಆದರೆ ನಾವೆಲ್ಲ ತಪ್ಪು ತಿಳ್ಕೊಂಡಿರೋದು ಏನಪ್ಪ ಸೆಲ್ಫ್ ಲವ್ ಅಂತ ಹೇಳಿದ್ರೆ, ನಾನು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿರೋ ಬಟ್ಟೆ ಹಾಕಬೇಕು, ಎಲ್ಲರೂ ನನ್ನನ್ನು ನೋಡಬೇಕು, ಎಲ್ಲರೂ ನನ್ನನ್ನು ಇಷ್ಟಪಡಬೇಕು ಅನ್ನೋದು ಸೆಲ್ಫ್ ಲವ್ ಅಲ್ಲ. ಸೆಲ್ಫ್ ಲವ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಭಾವನೆಯನ್ನು ನಾವು ವ್ಯಾಲಿಡೇಟ್ ಮಾಡೋದು, ನಮ್ಮ ಫೀಲಿಂಗ್ಸನ್ನು ನಾವು ರೆಸ್ಪೆಕ್ಟ್ ಮಾಡ್ಕೊಳ್ಳೋದು, ನಮ್ಮ ಬಗ್ಗೆ ನಾವು ನೆಗೆಟಿವ್ ಸೆಲ್ಫ್ ಟಾಕ್ ಮಾಡದೇ ಇರೋದೇ ಸೆಲ್ಫ್ ಲವ್. ಸೆಲ್ಫ್ ಲವ್ ಅಂದರೆ ತುಂಬ ಈಸಿ ಅಂತಲ್ಲ. ಎಷ್ಟೋ ಸತಿ ನಮ್ಮ ಟ್ರಾಮಾಗಳು ಸರ್ಫೇಸಿಗೆ ಬರುತ್ತೆ, ಎಷ್ಟೋ ಸತಿ ನಮಗೆ ಎಮೋಷನ್ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ಎಷ್ಟೋ ಸತಿ ಕೆಲವು ಸಂಬಂಧಗಳನ್ನು ಕೂಡ ನಾವು ಕಳ್ಕೊತಾ ಬರ್ತೀವಿ. ಯಾಕಪ್ಪ ಅಂತ ಹೇಳಿದರೆ ನಮ್ಮನ್ನು ನಾವು ಯಾವಾಗ ಗೌರವಿಸ್ಕೊತಾ ಹೋಗ್ತೀವಿ ನೋಡಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಂಬಂಧ ಪರ್ಮನೆಂಟ್ ಅಲ್ಲ. ಕೆಲವು ವ್ಯಕ್ತಿಗಳು ಸೀಸನಲ್ಲಿ ಬರ್ತಾರೆ, ಆದರೆ ಅದನ್ನು ಬಿಡಲಿಕ್ಕೆ ಶುರು ಮಾಡಬೇಕು. ಎಷ್ಟೋ ಸತಿ ನೋಡಿ, ನಾವು ಯಾವುದೇ ಆಗಿರಲಿ, ಇವಾಗ ನೋಡಿ ನೇಚರನ್ನು ತಗೊಳ್ಳಿ, ಮರಗಳಾಗಿರ್ಬೋದು, ಗಿಡಗಳಾಗಿರ್ಬೋದು, ಒಣಗೋಗಿರೋ ಎಲೆಗಳು ಉದುರ್ತಾನೆ ಇರುತ್ತೆ ಅಲ್ವಾ? Changes are the rules of nature ಅನ್ಸುತ್ತೆ. ಎಷ್ಟೋ ಸತಿ ನಾವು ಆ ವ್ಯಕ್ತಿಯಿಂದ ಏನೋ ಕಲ್ತ್ಕೊಳ್ಳೋದಿರುತ್ತೆ, ಆ ಪಾಠ ಕಲ್ತಾಗಿರುತ್ತೆ, ಅವರು ನಮ್ಮಿಂದ ಏನೋ ಕಲ್ತಿರುತ್ತೆ. ಆ ಪಾಠ ಕಲ್ತಾದ್ಮೇಲೆ ಆ ವ್ಯಕ್ತಿ ನಮ್ಮ ಬೇಕಪ್ ಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಜೀವನದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾ ಹೋಗೋಣ. ಆದರೆ ನಾವು ಬೆಳೀತಾ ಇದ್ದಂಗೆ, ಎಮೋಷನಲಿ ಬೆಳೀತಾ ಇದ್ದಂಗೆ, ನಾವು ಮೆಚೂರ್ ಆಗ್ತಿದ್ದಂಗೆ ಕೆಲವು ಟಾಕ್ಸಿಕ್ ರಿಲೇಷನ್ಶಿಪ್ ಆಗಿರ್ಬೋದು, ಬೇರೆಯವ್ರು ಯಾರು ಹೇಳಬೇಕು ಅಂತಿಲ್ಲ, ನಿಮಗೆ ಅದು ಬೇಡ ಅಂತ ಅನಿಸಿ ನಿಮ್ಮನ್ನು ನೀವು ಗೌರವಿಸ್ಕೊಂಡು ಮುಂದೆ ಹೆಜ್ಜೆ ಇಡೋದೇ ಈ ಸೆಲ್ಫ್ ಲವ್. ಸೆಲ್ಫ್ ಲವ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಫಸ್ಟು ಯಾವತ್ತೇ ತಿಳ್ಕೊಳ್ಳಿ, ಮಿರರ್ ರಿಲೇಷನ್ಶಿಪ್ ಅಂತ ಕರಿತೀವಿ. ನೋಡಿ, ಕೆಲವರು ನೋಡಿರ್ಬೋದು ಎಷ್ಟು ಅದ್ಭುತವಾಗಿ ಒಂದು ಸಂಬಂಧ ಇರುತ್ತೆ, ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿರ್ತಾರೆ, ಆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ, ಇಡೀ ಕಾಲೇಜ್ ಅವ್ರ ಬಗ್ಗೆ ಮಾತಾಡ್ತಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವರಿಗೆ ಅವರ ಜೊತೆ ಇರ್ತಕ್ಕಂಥ ಸಂಬಂಧ ಅದ್ಭುತವಾಗಿರುತ್ತೆ. ಯಾವಾಗ ನಮ್ಮ ಜೊತೆ ನಮಗೆ ಒಂದು ಸಂಬಂಧ ಅದ್ಭುತವಾಗಿರುತ್ತೆ, ನಾವು ಯಾರ ಜೊತೆ ಬೇಕಾದರೂ ಖುಷಿಯಾಗಿ ನೆಮ್ಮದಿಯಾಗಿ ಇರ್ಬೋದು. ನಿಮ್ಮ ಜೊತೆನೇ ನಿಮಗೆ ಇರಿಟೇಷನ್ ಆಗ್ತಿದೆ, ಸಿಟ್ಟಿದೆ, ನಿಮ್ಮ ಮೇಲೆ ನಿಮಗೆ ಗೌರವ ಇಲ್ಲ, ನಿಮ್ಮ ಮೇಲೆ ನಿಮಗೆ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಯಾರನ್ನು ನೋಡಿದ್ರೂ ನೀವು ಅವರಿಗೆ ರಿಯಾಕ್ಟ್ ಮಾಡೋ ರೀತಿ ನಿಮ್ಮ ಜೊತೆ ಇರ್ತಕ್ಕಂಥ ಸಂಬಂಧದ ರೀತಿಯೇ ರಿಯಾಕ್ಟ್ ಮಾಡ್ತಾ ಹೋಗ್ತೀರಾ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ಒಂದು ಗಾರ್ಬೇಜ್ ಡಬ್ಬನ ಓಪನ್ ಮಾಡಿದ್ರೆ ಏನು ಸ್ಮೆಲ್ ಬರುತ್ತೆ, ಅದೇ ಒಂದು ಹೂವು ಅಥವಾ ಒಂದು ಸುಗಂಧ ಭರಿತವಾದ ಹಣ್ಣನ್ನು ಓಪನ್ ಮಾಡಿದ್ರ ತಕ್ಷಣ ಏನು ಸ್ಮೆಲ್ ಬರುತ್ತೆ, ಏನು ನಮ್ಮ ಮನಸ್ಸಲ್ಲಿ ಇರುತ್ತೆ, ನಾವು ಬಾಯಿ ಬಿಟ್ಟರೆ ಅದೇ ಬರುತ್ತೆ. ಹಾಗಾಗಿ ನೀವು ಚೂಸ್ ಮಾಡ್ತಕ್ಕಂಥ ಸಂಗಾತಿ ಬಗ್ಗೆ ವೆರಿ ಕಾನ್ಷಿಯಸ್ಲಿ ಚೂಸ್ ಮಾಡಿ. ಯಾವಾಗ ನನಗಿದು ಬೇಡ, ನನಗಿದು ತುಂಬ ಟಾಕ್ಸಿಕ್ ಅಂತ ಹೇಳಿಸಿದ್ರು ಎದ್ದು ನಿಂತು ನಿಮಗೋಸ್ಕರ ನೀವು ಯಾವಾಗ ಹೋಗ್ತೀರೋ ಅದು ಕೂಡ strongest form of self love. Self ಲವ್ಗೆ ತುಂಬ ನಿಮ್ಗೆ ಬೇಕಾಗಿರೋ ಮುಖ್ಯವಾದ ಅಂಶ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಹೌದು, when we look good we feel good. ಎಷ್ಟೋ ಸತಿ ಮನೇಲಿದ್ದಾಗ ಹೋಮ್ಲೆಸ್ ಥರ ಕಾಣಿಸ್ತಾ ಇರ್ತೀವಿ, ಎಷ್ಟೋ ಸತಿ ಬನಿಯನ್ ತೂತಾಗಿರುತ್ತೆ ಅಥವಾ ಇನ್ನೊಂದು ಮತ್ತೊಂದು ಹಳೆ ಬಟ್ಟೆಗಳನ್ನು ಹಾಕೋದು ಮನೇಲಿ ಯಾರು ನೋಡಬೇಕು ಅನ್ನೋದಲ್ಲ. ನಿಮ್ಮನ್ನು ನೀವು ಯಾವಾಗಲೂ ನೋಡಿದಾಗಲೂ ನಿಮ್ಮನ್ನು ನೀವು ಚೆನ್ನಾಗಿ ಕಾಣಿಸ್ಕೋಬೇಕು. ಒಂದು ನೈಟ್ ರೆಜಿಮ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಸ್ಕಿನ್ ಆಗಿರ್ಬೋದು. ಇದು ಯಾಕೆ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಯಾರು ನಿಮ್ಮನ್ನು ನೋಡದೇ ಇದ್ದಾಗಲೂ ಕೂಡ ನೀವು ಪ್ರೆಸೆಂಟಬಲ್ ಆಗಿದ್ರೆ ಅದು ಕೂಡ ಸೆಲ್ಫ್ ಲವ್. ಸೆಲ್ಫ್ ಲವ್ ಅಂತ ಹೇಳಿದ್ರೆ ನಾನು ಯಾವಾಗಲೂ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಲ್ಲ, ಇದು ದಿನನಿತ್ಯ ಮಾಡಬೇಕಾಗಿರ್ತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಆಯಿಲ್ ಪುಲ್ಲಿಂಗ್ ಮಾಡೋದಾಗಿರ್ಬಹುದು, ಅಥವಾ ಫೇಶಿಯಲ್ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಲಿಂಫ್ಯಾಟಿಕ್ ಡ್ರೈನೇಜ್ ಮಸಾಜ್ ಮಾಡೋದಾಗಿರ್ಬೋದು, ಅಫರ್ಮೇಷನ್ ಹೇಳ್ಕೊಳ್ಳೋದಾಗಿರ್ಬೋದು. I am pure soul, I am powerful, I am lovable, I am radiating love, I am more than enough. ಹೀಗೆ ಹಲವಾರು ಸೆಲ್ಫ್ ಲವ್ ಅಫರ್ಮೇಷನ್ಗಳಿರುತ್ತೆ, ಅದನ್ನು ಹೇಳ್ಕೊಳ್ಳೋದಾಗಿರಬಹುದು. ಅಥವಾ ಪ್ರತಿ ಸತಿ ನನಗೆ ಯಾವುದೋ ಒಂದು ಕೆಲಸವನ್ನು ಮಾಡೋಕ್ಕಾಗದಿದ್ರು ನನ್ನನ್ನು ನಾನು ಹೇಗೆ ಚಿಯರ್ ಅಪ್ ಮಾಡ್ಕೋತೀವಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಬಂದು ನಿಮಗೆ ಸಜೆಷನ್ ಕೇಳಿದ್ರೆ ಎಷ್ಟು ಅದ್ಭುತವಾಗಿ ಸಜೆಷನನ್ನು ಕೊಡ್ತೀರಲ್ವಾ, ಅದೇ ನಿಮಗೆ ಕಷ್ಟ ಬಂದಾಗ ನಿಮಗೆ ಗೊತ್ತಾಗಲ್ಲ, ಕಂಗಾಲಾಗ್ಬಿಡುತ್ತೆ. ಹಾಗಾಗಿ ಅಂಥ ಸಮಯದಲ್ಲಿ ಕೂಡ ನಿಮ್ಮನ್ನು ನೀವು ಹೇಗೆ ಚಿಯರ್ ಅಪ್ ಮಾಡ್ಕೋತೀರಾ. ಮಲ್ಗಕ್ಕಿಂತ ಮುಂಚೆನೂ ಏನಾದರೂ ಒಂದು ನೈಟ್ ರೆಜಿಮ್ ಆಗಿರ್ಬೋದು, ಕೈಗೆ ಕ್ರೀಮ್ ಹಾಕೋದಾಗಿರ್ಬೋದು, ಮುಖಕ್ಕೆ ಕ್ರೀಮ್ ಹಾಕೋದಾಗಿರ್ಬೋದು, ನಿಮ್ಮನ್ನು ನೀವು ಒಂದು ಸಣ್ಣ ಮಗುವಿನ ರೀತಿ ನೋಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲವೂ form of self love. Most important ಏನಪ್ಪ ಗೊತ್ತಾ, ನೀವು ಯಾವಾಗ ನಿಮ್ಮ ದೇಹವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಇಟ್ಕೋತೀರ, ಜನ ನಿಮ್ಮನ್ನು ಸೀರಿಯಸ್ ಆಗಿ ತಗೋತಾರೆ. ಎಷ್ಟೋ ಸತಿ ನೋಡಿರ್ಬೋದಲ್ಲ, ಎಷ್ಟೋ ಸತಿ ನಮ್ಮ ದೇಹ ಗಾತ್ರದ ಬಗ್ಗೆ ಮಾತಾಡಿ ತಮಾಷೆ ಮಾಡೋದಾಗಿರ್ಬೋದು. ಯಾವತ್ತೂ ತಿಳ್ಕೊಳ್ಳಿ, form of strongest form of self respect. ಒಬ್ಬ ಮನುಷ್ಯನನ್ನ ನೋಡಿದ ತಕ್ಷಣನೇ ಅವನನ್ನ ಅವನು ಹೇಗೆ ಗೌರವಿಸ್ಕೊತಾನೆ ಅನ್ನೋದನ್ನು ಕಾಣಿಸ್ತಾ ಹೋಗುತ್ತೆ. ನಿಮ್ಮ ದೇಹವನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ವೆಯ್ಟ್ ಮ್ಯಾನೇಜ್ ಮಾಡ್ಕೊಳ್ಳಿ, ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ಕೂದಲನ್ನು ಚೆನ್ನಾಗಿಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಯಾವಾಗ ನಾವು ಚೆನ್ನಾಗಿ ಕಾಣಿಸ್ತಾ ಹೋಗ್ತೀವೋ ನಮಗೆ ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ, ನಮ್ಮ ಮೇಲೆ ನಮಗೆ ಒಂದು ಗೌರವ ಬರ್ತಾ ಹೋಗುತ್ತೆ. ನಾನು ಹೌಸ್ ವೈಫು, ಮನೇಲಿ ಕೂತ್ಕೊಂಡು ಏನು ಮಾಡಲಿ ಅಂತಲ್ಲ, ಮನೇಲಿದ್ರೂ ಕೂಡ ಮನೆಯನ್ನು ಶೃಂಗಾರ ಮಾಡೋದಾಗಿರ್ಬೋದು, ನನ್ನನ್ನು ನಾನು ಶೃಂಗಾರ ಮಾಡೋದಾಗಿರ್ಬೋದು, ಸದಾ ಯಾವುದೋ ಕಾಲಿಗೆ ವೆಯ್ಟ್ ಮಾಡೋದು ಅಥವಾ ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದಲ್ಲ, ನಮ್ಮನ್ನು ನಾವು ಪ್ರೆಸೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು. ಮತ್ತು ಇನ್ನೊಂದು ಸೆಲ್ಫ್ ಲವ್ ಅಲ್ಲಿ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಯಾರೋ ಒಬ್ರು ಸಾಲ ಕೇಳ್ತಾರೆ ಅಥವಾ ಯಾರೋ ಒಬ್ರು ಕರೀತಾರೆ, ನಮ್ಗೆ ಹೋಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಯಾರನ್ನೋ ಕಳ್ಕೊಂಡ್ಬಿಡ್ತೀವಿ ಅಂತ ಬಲವಂತವಾಗಿ ಮಾಡ್ತೀವಲ್ಲ, ಅದು ಕೂಡ ನಿಮಗೆ ನೀವು ಕೊಡ್ತಕ್ಕಂಥ ಡಿಸ್ರೆಸ್ಪೆಕ್ಟ್. ಯಾವಾಗ ನನಗೆ ಇಷ್ಟ ಇಲ್ಲ ಅಂದಾಗ ನೋವನ್ನು ಹೇಳೋದನ್ನ ಕಲ್ತ್ಕೊಳ್ಳಿ. ನೋಡಿ, ರಾತ್ರಿ ಇಡೀ ನೆಟ್ಫ್ಲಿಕ್ಸನ್ನು ನೋಡೋದು, ರಾತ್ರಿ ಇಡೀ ಮೊಬೈಲನ್ನು ನೋಡೋದು ಸೆಲ್ಫ್ ಲವ್ ಅಲ್ಲ. ಸೆಲ್ಫ್ ಲವ್ ಅಂತ ಹೇಳಿದ್ರೆ ನನಗೆ ನನ್ನ ದೇಹಕ್ಕೆ ಸರಿಯಾದ ವಿಶ್ರಾಂತಿ ಬೇಕು, ನನ್ನ ಮನಸ್ಸಿಗೆ ನೆಮ್ಮದಿ ಬೇಕು, ನನ್ನ ಮನಸ್ಸಿಗೆ ಒಳ್ಳೆ ಉಲ್ಲಾಸ ತರ್ತಕ್ಕಂಥ ವಿಷಯಗಳನ್ನು ನೋಡ್ತೀವಿ. ಯಾರ ಬಗ್ಗೆನೋ ಕೇಳಿದ್ರೆ ನಿಮಗೆ ಸಿಟ್ಟು ಬರುತ್ತೆ ಅಂತ ಇರುತ್ತೆ, ಕೋಪ ಬರುತ್ತೆ ಅಂತ ಇರುತ್ತೆ, ಆದರೂ ಬಂದು ಯಾರೋ ಬಂದು ಹೇಳ್ತಾ ಇದಾರೆ ಅಂದರೆ ಕೇಳಿಸ್ಕೊಂಡು ಕೂತ್ಕೊಳ್ಳೋದಲ್ಲ. ಯಾವಾಗ ನಿಮಗೆ ಆ ಬೌಂಡ್ರೀಸನ್ನು ಹಾಕೋದಾಗಿರ್ಬೋದು, ನಾನು ಇಷ್ಟೊತ್ತಿಗೆ ಮಲಗ್ತೀನಿ, ಯಾರೇ ಏನೇ ಮಾಡಿದ್ರು ನಾನು ಇಷ್ಟೊತ್ತಿಗೆ ನಾನು ತೆಗಿಯಲ್ಲ ನನ್ನ ನಮ್ಮ ಫೋನನ್ನಾಗಿರ್ಬೋದು, ಮೆಡಿಟೇಷನ್ ಮಾಡೋದಾಗಿರಬಹುದು ಅಥವಾ ಜರ್ನಲಿಂಗ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಸೆಲ್ಫ್ ಲವ್. ಸೊ ಹಾಗಾಗಿ ನಿಮ್ಮನ್ನು ನೀವು ಒಂದು ಸಣ್ಣ ಮಗುವಿನ ರೀತಿ ತ ನೋಡ್ಕೋತಾ ಹೋಗಿ. ನಿಮ್ಮನ್ನು ನೀವು ಯಾವಾಗ ಗೌರವದಿಂದ ನೋಡ್ಕೋತೀರಾ, ನಿಮ್ಮನ್ನು ನೀವು ಯಾವಾಗ ಪ್ರೀತಿಯಿಂದ ನೋಡ್ಕೋತೀರಾ, ನಿಮ್ಮನ್ನು ಅದೇ ದೃಷ್ಟಿಯಲ್ಲಿ ನೋಡ್ತಾ ಹೋಗ್ತಾರೆ, ನಿಮ್ಮನ್ನು ಅದೇ ರೀತಿ ಜನಗಳು ನಿಮ್ಮನ್ನು ಭಾವಿಸ್ತಾ ಹೋಗ್ತಾರೆ. ನಿಮ್ಮನ್ನೇ ನೀವು ಗೌರವಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಲ್ವಾ? ಹಾಗಾಗಿ ನಿಮ್ಮನ್ನು ನೀವು ಗೌರವಿಸ್ಕೊಳ್ಳೋದು ಕಲೀರಿ, ನಿಮ್ಮನ್ನು ನೀವು ಅತಿ ಹೆಚ್ಚಾಗಿ ಪ್ರೀತಿಸ್ಕೊಳ್ಳೋದು ಕಲೀರಿ. ನಿಮ್ಮನ್ನು ಒಂದು ಸಣ್ಣ ಮಗುವಿನ ರೀತಿ ಹೇಗೆ ನೋಡ್ಕೋತೀರೋ ಹಾಗೆ ನೋಡ್ಕೊಳ್ಳೋಕ್ಕೆ ಶುರು ಮಾಡಿ. ಖಂಡಿತ ನಿಮ್ಮ ಸುತ್ತಮುತ್ತ ಎಲ್ಲರೂ ನಿಮ್ಮ ಜೊತೆ ಬಿಹೇವ್ ಮಾಡೋದಾಗಿರ್ಬೋದು, ನಿಮ್ಮ ಜೊತೆ ನಡ್ಕೊಳ್ಳೋ ರೀತಿಯಾಗಿರ್ಬೋದು, ಎಲ್ಲವೂ ಬದಲಾಗತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.